ಇನ್ನು ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದ್ ಮಾಡೋದಾ? ಇಪ್ಪತ್ತಾರ ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರು ಗಂಡಸರು ಸತ್ರಲ್ಲ, ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು? ಅಂದ್ರೆ ನಮ್ಮ ಇಂಡಿಯಾನಲ್ಲಿರುವಂತ ನಮ್ಮ ಹೆಣ್ಮಕ್ಳು ಅಂದ್ರೆ ಅಷ್ಟು ಗೌರವ ಇಲ್ವಾ ಅವ್ರಿಗೆ? ಅಂದ್ರೆ ನಮ್ಮ ಇಂಡಿಯನ್ಸ್ ಗಂಡಸರಿಗೆ ಪ್ರಾಣಗೆ ಬೆಲೆ ಇಲ್ವಾ ಅವ್ರಿಗೆ? ನಮ್ಮ ಭಾರತೀಯರ ಗಂಡಸರಿಗೆ ಪ್ರಾಣಕ್ಕೆ ಬೆಲೆ ಇಲ್ವಾ? ಏನ್ ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದ್ ಮಾಡೋದಾ? ಇದಕ್ಕೆ ಪರಿಹಾರನ ಇದು? ಇಪ್ಪತ್ತೆಂಟು ಜನ ಇಪ್ಪತ್ತಾರ ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರು ಗಂಡಸರು ಸತ್ರಲ್ಲ, ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು? ಆ ಹೆಣ್ಮಕ್ಳಿಗೆ ಇದೇನೇ ನೀವು ಸಮಾಧಾನ ಮಾಡೋದು? ಆ ಹೆಣ್ಮಕ್ಳಿಗೆ ಇದೇನಾ ನೀವು ಗೌರವ ಕೊಡೋದು? ಏನ್ ಮಾಡ್ಬಿಟ್ಟಿದೀವಿ? ಅಲ್ಲಿ ಹೊಡೆದ್ ಬಿಟ್ವಿ, ಇಲ್ಲಿ ಹೊಡೆದ್ ಬಿಟ್ವಿ, ಇಲ್ಲಿ ಹೊಡೆದ್ ಬಿಟ್ವಿ. ಇನ್ನೊಂದು ನಿಮ್ ಟಿವಿಗಳಲ್ಲಿ ಏನ್ ತೋರಿಸ್ತಾರೆ ಅಂದ್ರೆ, ಎಲ್ಲ ನೀವು ತೋರ್ಸೋದೊಂದಾದ್ರೆ ಅವ್ರು ತೋರ್ಸೋದೊಂದು, ಅವ್ರು ತೋರ್ಸೋದಾದ್ರೆ ಇವ್ರೊಂದು. ಇವ್ರು ಹಿಂಗ್ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ಇವ್ರು ಹಿಂಗ್ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ಇನ್ನೊಬ್ರು ಹಿಂಗ್ ಹೊಡೆದವ್ರೆ ಅಂತ ಹೇಳ್ತಾರೆ. ಯಾವ್ದು ನಂಬೋದು, ಯಾವ್ದು ಬಿಡೋದು, ಯಾರು ಹೊಡೆದಿದ್ದಾರೆ ಅಂತ ಏನ್ ಡಿಕ್ಲರೇಷನ್, ಯಾರು ಸತ್ತಿದ್ದಾರೆ, ಏನಾಗಿದೆ, ಏನು? ನಾವು ಸಾಮಾನ್ಯ ಪ್ರಜೆಗಳ ಮೇಲೆ ಎಲ್ಲೇ ಆಗ್ಲಿ ವಾರ ಮಾಡುವಂತದನ್ನ ನಾವು ವಿರೋಧ ಮಾಡ್ತೇವೆ. ಸಾಮಾನ್ಯ ಪಾಕಿಸ್ತಾನ ಪ್ರಜೆಗಳಾಗ್ಬೋದು, ಕರ್ನಾಟಕ ಪ್ರಜೆಗಳಾಗ್ಬೋದು, ಭಾರತ ದೇಶ ಪ್ರಜೆಗಳಾಗ್ಬೋದು, ಬಾಂಗ್ಲಾದೇಶ ಆಗ್ಬೋದು, ಚೈನಾ ಆಗ್ಬೋದು, ಅಫ್ಘಾನಿಸ್ತಾನ ಆಗ್ಬೋದು, ಯಾವುದೇ ದೇಶದ ಸಾಮಾನ್ಯ ಪ್ರಜೆಗಳ ಮೇಲೆ ವಿರೋಧ ಏನಾದ್ರೂ ವಾರ್ ಮಾಡೋದು ಇಂಥದ್ದು ಮಾಡಿದ್ರೆ ನಾವು ವಿರೋಧನೇ ಅದಕ್ಕೆ. ಆದ್ರೆ ಅಷ್ಟು ಈಸಿಯಾಗಿ ನಮ್ಮ ಬಾರ್ಡರ್ ಒಳಗಡೆ ಬಂದು ಮೂರು ದಿವಸದಿಂದ ಅಲ್ಲೇ ಓಡಾಡ್ಕೊಂಡಿದ್ದು ಇದು ಮಾಡಿದ್ದಾರೆ ಅಂತ ಹೇಳಿದ್ರೆ ಫೈರ್ ಮಾಡಿ ಗಂಡಂದ್ರ ಹೆಂಡ್ತೀರ್ ಹೆಂಡ್ತೀರ್ ಮುಂದೆ ಗಂಡಂದ್ರನ್ನ ಹೊಡೆದು ಆ ಮಕ್ಕಳ ಮುಂದೆ ಹೊಡೆದು ಸಾಯಿಸಿ ಅವ್ರು ಹೋದ್ರೆ ಯಾರಾದ್ರೂ ತಟ್ಕೊಳ್ಳೋಕಾಗುತ್ತಾ? ಯಾರಾದ್ರೂ ಅವ್ರೇನೋ ಹೆಣ್ಮಕ್ಳು ಗಟ್ಟಿಯಾಗಿರೋದ್ರಿಂದ ಅವರು ಬಂದ್ರು, ಇಲ್ಲಾಂದ್ರೆ ಅವರು ಅವ್ರ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ಬೇಕಾಗಿತ್ತು ಆ ಕಣ್ಮುಂದೆ ಆ ಘಟನೆ ನೋಡಿದಾಗ. ಅಂತದಕ್ಕೆ ಪರಿಹಾರ ಇದಲ್ಲ. ಆ ಟೆರರಿಸ್ಟ್ಗಳು ಯಾರು, ಬೇರೆ ಯಾವುದು, ಬುಡ ಯಾವುದು, ಕೊಂಬೆ ಯಾವುದು, ರೆಂಬೆ ಯಾವುದು, ಎಲ್ಲವನ್ನು ಹಿಡಿದು ಎಲ್ಲವನ್ನು ಹೊಡಿಬೇಕಾಗಿತ್ತು. ಏನೋ ನಾಲ್ಕು ಬಾ ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ನನಗೂ ನೋಡಿದೆ ಟಿವಿನಲ್ಲಿ, ನೀವ್ ಹೇಳಿದ್ದೆ ನಾನು ನೋಡಿದ್ದೆ, ನನಗೇನು ಬೇರೆಯವ್ರು ಹೇಳಿದ್ದಿಲ್ಲ, ನೀವ್ ಹೇಳ್ತಾ ಇದ್ದಿದ್ದೆ. ನಿಮ್ ಟಿವಿಗಳಲ್ಲೆಲ್ಲ ಬಂದಿದ್ದು ಹೊಡೆದಿದ್ದಾರಂತೆ, ಅಲ್ಲಿ ಇಷ್ಟು ಜನ ಹೋಗಿದ್ದಾರಂತೆ, ಕನ್ಫರ್ಮ್ ಆಗಿ ನೂರು ಜನನ ಹೊಡೆದಿದ್ದಾರೆ ಅಂತ ನೀವ್ ಯಾರಾದ್ರೂ ಟಿವಿ ಅವ್ರು ಹೇಳಿದ್ರ? ಇವತ್ತಿದೆ ದಫನ್ ಮಾಡಿದ್ದ, ಮುಂಜಾನೆ ಯಾವಾಗ ದಫನ್ ಮಾಡಿದ್ದಾರೆ ಅದು ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ, ನಾವು ನೋಡಿಲ್ಲ. ಫ್ಯಾಮಿಲಿಗೆ ಪರಿಹಾರ ಕೊಟ್ಟಿದ್ದಾರೆ,
ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ತಾ ಇರೋದು.
ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರೋದು ಅದೇನೋ ಅದು ನಮ್ಗೆಲ್ಲ ನೋಡಿ ಸರ್, ಅವ್ರು ಎಷ್ಟನ್ನ ಕಾಸು ಕೊಟ್ಕೊಳ್ಳಿ, ಏನನ್ನ ಮಾಡ್ಕೊಳ್ಳಿ, ಅದು ನಮಗೆ ಸಮಸ್ಯೆ ಅಲ್ಲ.
ಸೋಷಿಯಲ್ ಮೀಡಿಯಾದಲ್ಲಿ ನಾನು ಓದಿದೆ.
ಪಾಕಿಸ್ತಾನವ್ರು ಏನೋ ಕೊಟ್ಕೊಳ್ಳಿ, ಏನನ್ನ ಮಾಡ್ಕೊಳ್ಳಿ, ಪರಿಹಾರ ಕೊಟ್ಕೊಳ್ಳಿ, ಏನನ್ನ ಕೊಟ್ಕೊಳ್ಳಿ, ನಮಗ್ ಬೇಕಾಗಿಲ್ಲ. ನಮಗಿಲ್ಲಿ ಸುಟ್ಟಿರುವಂತ ಉಗ್ರರು ಯಾರು? ಅವ್ರು ನಾಲ್ಕು ಜನ ಐದು ಜನ ಬಂದವ್ರು ಎಲ್ಲೋದ್ರು? ನಮ್ಮ ಊರಲ್ಲಿ ಬಂದು ನಮಗೆ ಹೊಡೆದ್ಬಿಟ್ಟು ಅವ್ರು ಎಲ್ಲಿ ತಪ್ಪಿಸ್ಕೊಂಡು ಹೋಗೋಕೆ ಅವಕಾಶ ಎಲ್ಲಿದೆ? ಯಾಕೆ ಬೌಂಡ್ರಿನಲ್ಲಿ ನಮ್ಮವ್ರು ಯಾರು ಇಲ್ವಾ? ನಮ್ದು ಸೆಕ್ಯೂರಿಟಿ ಇಲ್ವಾ? ಹಂಗಂದ್ರೆ ಸೆಕ್ಯೂರಿಟಿ ವೈಫಲ್ಯವಾಗಿದೆಯಾ? ಇಂಟೆಲಿಜೆನ್ಸ್ ವೈಫಲ್ಯವಾಗಿದೆಯಾ? ನಮ್ಮೂರಲ್ಲಿ ಬಂದು ಹೊಡೆದ್ಬಿಟ್ಟು, ಕೋಲಾರಲ್ಲಿ ಬಂದು ಹೊಡೆದ್ಬಿಟ್ಟು ಹೋಗ್ಬೇಕಂದ್ರೆ ಕೋಲಾರ ದಾಟ್ಕೊಂತಾನೆ ಹೋಗ್ಬೇಕು. ಕೋಲಾರ ಟೌನ್ ಅಲ್ಲಿ ಬಂದು ಹೊಡೆದ್ಬಿಟ್ಟು ಅಂದ್ರೆ ಕೋಲಾರ ದಾಟ್ಕೊಂತಾನೆ ಹೋಗ್ಬೇಕು. ಈ ಕಡೆ ನಮ್ಮ ಬಂಗಾರಪೇಟೆ ಸರ್ಕಲ್ ದಾಟ್ಬೇಕು, ಈ ಕಡೆ ಬಂದ್ರೆ ಟಮ್ಕಾ ಸರ್ಕಲ್ ದಾಟ್ಬೇಕು, ಆ ಕಡೆ ಹೋದ್ರೆ ಜಿಲ್ಲಾ ಪಂಚಾಯತಿ ಆಫೀಸ್ ದಾಟ್ಬೇಕು, ಆ ಕಡೆ ಹೋದ್ರೆ A P M C market ದಾಟ್ಬೇಕು, ಹಿಂಗೆ ವೇಮಗಲ್ ರೋಡಲ್ಲಿ ಹೋದ್ರೆ ಚಿಕ್ಕಬಳ್ಳಾಪುರ ರೋಡಲ್ಲಿ ರೈಲ್ವೆ ಗೇಟ್ ದಾಟ್ಕೊಂಡೆ ಹೋಗ್ಬೇಕು, ಕರೆಕ್ಟಾ? ಇವರೆಲ್ಲ ಏನ್ ಮಾಡ್ತಾ ಇದ್ರು ಅಷ್ಟೊತ್ತಿಗೂ? ಬಾರ್ಡರ್ ಬೇರೆ, ಅದು ಬಾರ್ಡರ್ ಎಲ್ಲಿ ಹೋಗ್ತಾ ಇದ್ರು? ನಮ್ಮ ಮಿಲಿಟರಿ ಅವ್ರು ಏನ್ ಮಾಡ್ತಾ ಇದ್ರು? ಇವರೇ ಏನಾದ್ರು ಪ್ಲಾನ್ ಮಾಡಿ ಅವ್ರನ್ನ ಒಳಗಡೆ ಕರ್ಸಿದ್ರ? ಏನಕ್ಕೆ ಹಿಂಗ ಆಯ್ತಿದು ಅನ್ನೋ ಚರ್ಚೆ ಆಗ್ಬೇಕಲ್ಲ. ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗ್ಬೇಕು. ಇವಾಗ ನಮ್ಗೆ ಯಾವುದೂ ಗೊತ್ತಿಲ್ಲ. ಅವರೇ ಬಂದ್ರ, ಇವರೇ ಕರೆಸಿದ್ರ, ಯಾರು ಬಂದ್ರು ನಮಗ್ ಗೊತ್ತಿಲ್ಲ. ಸತ್ಯದ ಸತ್ಯವಾದಂತ ಅಂಶಗಳು ಯಾವುದೂ ಗೊತ್ತಿಲ್ಲ ನಮ್ಗೆ. ಟೆರರಿಸ್ಟ್ ಅನ್ನ ಕಿತ್ತಾಗೋದಕ್ಕೆ ಚಾನ್ಸ್ ಸಿಕ್ಕಿತ್ತು, ಈ ಚಾನ್ಸ್ ಅನ್ನ ಹಾಳು ಮಾಡ್ಕೊಂಡ್ರು ಅಷ್ಟೇ, ಬೇರೆ ಏನಿಲ್ಲ. ಸಮಾಧಾನಕರವಾದಂತ ಒಂದು ಕ್ರಮ ಅಲ್ಲ. ಹೌದು, ನಮ್ಗೆ ನಾವೇನ್ ಎಕ್ಸ್ಪೆಕ್ಟ್ ಮಾಡಿದೀವಿ ಅಂದ್ರೆ, ಅವ್ರು ಯಾರು ಹೊಡೆದಿದ್ದಾರೆ ನಾಲ್ಕೈದು ಜನ ಹಿಡ್ಕೊಂಡ್ ಬರ್ತಾರೆ, ಹಿಡ್ಕೊಂಡ್ ಬಂದು ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಗನ್ನುಗಳು ಕೊಟ್ಟು ಇಲ್ಲ ಸೂಜಿಗಳು ಕೊಟ್ಟು ಅವ್ರನ್ನ ಸುಚ್ಚಿಸಿ, ಇಲ್ಲ ಏನಾದ್ರು ಗನ್ನುಗಳಲ್ಲಿ ಶೂಟ್ ಮಾಡೋಕೋ ಇಲ್ಲ ಕಾಲ್ ಕತ್ತರಿಸಿ ಕೈ ಕತ್ತರಿಸಿ ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಮಾಡಿಸ್ತಾರೆ ಅಂತ ಒಂದಿದ್ದು ಒಂದಿತ್ತು. ಆಮೇಲೆ ಅವ್ರು ಬೇರೆ ಯಾವ್ದು ಬುಡ ಯಾವ್ದು ಅಂತ ತಿಳ್ಕೊಂಡು ಅವ್ರನ್ನೆಲ್ಲ ಹಿಡ್ಕೊಂಡು ಬರ್ತಾರೆ. ಅವ್ರನ್ನೆಲ್ಲ ಹಿಡ್ಕೊಂಡು ಬಂದು ಇದನ್ನ ತುಂಬಾ ಇಶ್ಯೂ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಅವ್ರು ಸಾಯಿಸಿದವ್ರನ್ನ ಐದ್ ಜನ ಆರು ಜನ ಬಂದು ಅಲ್ಲಿ ಗನ್ನುಗಳು ಶೂಟ್ ಮಾಡ್ಬಿಟ್ಟೋದ್ರಲ್ಲ, ಅವ್ರನ್ನ ಹಿಡ್ಕೊಂಡು ಬಂದು ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಕೊಡ್ಲಿ ಅವ್ರನ್ನ. ಆರಂಭ ಅಂತೆಲ್ಲ ಕರಣ ವಿರಾಮ ಅದೇನೋ ವಿರಾಮ ಅಂತ ಹೇಳ್ಬಿಟ್ಟವ್ರಲ್ಲ, ಇನ್ನೇನು ಆರಂಭನೇ ಅಂತ ಹೇಳಿದ್ರೆ ಆರಂಭ ಮಾಡಿದ್ದಾರೆ. ಆರಂಭ ಮಾಡಿ ಮೇಲೆ ಹಂಗೆ ಸುತ್ತಾಡ್ಬಿಟ್ಟು ಇಳಿಸ್ಬಿಟ್ಟವ್ರೆಲ್ಲ.
ಟ್ರಂಪ್ ಮಧ್ಯಪ್ರವೇಶ
ಯಾರು ಇಸ್ರೇಲ್ ಇರೋದು ಇಷ್ಟು ಊರು, ಯಾರ ಮಾತನ್ನ ಕೇಳಿದ್ನ ಇಸ್ರೇಲ್ ಅವರು?
ಅಮೆರಿಕ.
ಎಲ್ಲ ಊರವರು ಹೇಳಿದ್ರು ಬೇಡ ಹೊಡಿಬೇಡ್ರಿ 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 ಅಂತ ಕೇಳ್ದ. ಅವ್ರ ಜನನ್ನ ಅರವತ್ ಜನ ಎಪ್ಪತ್ತು ಜನ ತಗೊಂಡೋಗಿ ಇಟ್ಕೊಂಡಿದ್ದಾರೆ ಅವರ ಒಂದು ಕಾರಣಕ್ಕೆ ಯಾರು ಹೇಳಿದ್ರು ಕಳ್ಳು ಹೊಡೆದು ಸರ್ವನಾಶ ಮಾಡಾಕ್ಬಿಟ್ರು. ನಾವೇ ಹೇಳ್ತಾ ಇದೀವಿ ಟೆರರಿಸ್ಟ್ ನ ಹೊಡೀರಿ ಅಂತ ಹೇಳ್ತಾ ಇದೀವಿ. ಅವ್ರ ಊರುಗಳು ಊರುಗಳೇ ಬಿಲ್ಡಿಂಗ್ಗಳು ಮನೆಗಳು ಕಾರುಗಳು ಗಾಡಿಗಳು ಸರ್ವನಾಶ ಮಾಡಾಕ್ಬಿಟ್ರು ಊರುಗಳನ್ನ. ಏನ್ ಮಾಡಕ್ಕಾಯ್ತು ಅವ್ರನ್ನ? ರಷ್ಯಾ ಅವ್ರು ಉಕ್ರೇನ್ ನೋಡಿದ್ರು ಹೆಂಗ್ ಹೊಡೆದ್ರು ಪಾಪ ಉಕ್ರೇನ್ ಅವ್ರಿಗೆ ಏನ್ ಗತಿ ಬಂತು? ಎಷ್ಟು ಜನ ಹೇಳಿದ್ರು ಮಾಡಬಾರ್ದು ಹೊಡಿಬಾರ್ದು ಅಂತ ಎಷ್ಟು ಜನ ಹೇಳಿದ್ರು, ಏನ್ ಬಿಟ್ರ ಅವರು? ಅಂದ್ರೆ ನಮ್ಮ ಇಂಡಿಯನ್ನಲ್ಲಿರುವಂತ ನಮ್ಮ ಹೆಣ್ಮಕ್ಳು ಅಂದ್ರೆ ಅಷ್ಟು ಗೌರವ ಇಲ್ವಾ ಅವ್ರಿಗೆ? ಅಂದ್ರೆ ನಮ್ಮ ಇಂಡಿಯನ್ಸ್ ಗಂಡಸರಿಗೆ ಪ್ರಾಣಗೆ ಬೆಲೆ ಇಲ್ವಾ ಅವ್ರಿಗೆ? ನಮ್ಮ ಭಾರತೀಯರ ಕ ಗಂಡಸರಿಗೆ ಪ್ರಾಣಕ್ಕೆ ಬೆಲೆ ಇಲ್ವಾ? ಅದೇ ನಮ್ಮ ಹೆಣ್ಮಕ್ಳು ಅಷ್ಟು ಜನ ಅವರು ಗಂಡಂದಿರು ಸತ್ ಮೇಲೆ ಆ ಇಪ್ಪತ್ತಾರು ಇಪ್ಪತ್ತೆಂಟು ಜನ ಹೆಣ್ಮಕ್ಳಿಗೆ ಅವ್ರಿಗೆ ಅರ್ಶಿನ ಕುಂಕುಮಕ್ಕೆ ಬೆಲೆ ಇಲ್ವಾ? ಅವ್ರ ಗಂಡ ಕಟ್ಟಿರುವಂತ ತಾಳಿಗೆ ಬೆಲೆ ಇಲ್ವಾ ಅವ್ರಿಗೆ? ಹೆಣ್ಮಕ್ಳು ಅಂದ್ರೆ ಅಷ್ಟಿದ? ಯಾರು ಟೆರರಿಸ್ಟ್ ಹಿಡ್ಕೊಂಡ್ ಬರ್ಲಿ ಮೊದ್ಲು. ಆ ಬುಡ ಯಾರು ಬೇರೆ ಯಾರು ಯಾರು ಬಿಟ್ಟವ್ರೆ ಏನ್ ಬಿಟ್ಟವ್ರೆ ಅಂತ ಅದೆಲ್ಲ ಪೂರ್ತಿ ಪ್ರಮಾಣವಾದಂತ ತನಿಖೆ ಆಗ್ಲಿ, ಪೂರ್ತಿ ಪ್ರಮಾಣವಾದಂತ ಅವ್ರು ಹಿಡ್ಕೊಂಡ್ ಬಂದು ಅವ್ರು ಯಾರಿದಾರೆ ಆ ಐದ್ ಜನ ಸುಟ್ಟಿರೋರ್ನ ಕರ್ಕೊಂಡ್ ಬಂದು ಇಪ್ಪತ್ತೆಂಟು ಜನ ಹೆಣ್ಮಕ್ಳ ಕೈಯಲ್ಲಿ ಕೊಡ್ಬೇಕು. ಆ ಹೆಣ್ಮಕ್ಳು ಕೊಟ್ಟು ಅವ್ರು ಏನ್ ಮಾಡ್ಬೇಕು ಆಮೇಲೆ ನೋಡ್ಬೇಕು ನಾವ್ ಅದನ್ನೆಲ್ಲ. ಅದೇ ಬೇರೆ ಊರಲ್ಲಿ ಹಂಗಾಗಿದ್ರೆ ಬಿಡ್ತಾ ಇದ್ರಾ? ಅಮೇರಿಕಾದವ್ರನ್ನ ಒಬ್ಬರನ್ನ ಮುಟ್ಟಕ್ಕೆ ಕೇಳಿ ಯಾರನ್ನಾದ್ರು, ಒಬ್ಬರನ್ನ ಸಿಂಗಲ್ ಪರ್ಸನ್ ಮುಟ್ಟಕ್ಕೆ ಕೇಳಿ ಯಾರನ್ನಾದ್ರು, ಆಮೇಲೆ ಆ ಕಂಟ್ರಿ ಇರುತ್ತಾನ ನೋಡೋಣ. ಸಿಂಗಲ್ ಪರ್ಸನ್ ಅಮೇರಿಕಾ ಪರ್ಸನ್ ಮೇಲೆ ಯಾರಾದ್ರೂ ಒಂದು bullet.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.